Hi hello friends, ನಮಸ್ತೆ. Welcome to Padmavati kitchen and vlogs. ಇವತ್ತು ನಾನು ಕಾಮಾಕ್ಷಿ ದೀಪದ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಕಾಮಾಕ್ಷಿ ದೀಪ ಅಂದರೆ ಒರ್ಜಿನಲ್ ಕಾಮಾಕ್ಷಿ ದೀಪ, ಕಬ್ಬಿನ ಜಲ್ಲೆಯನ್ನು ಹಿಡಿದಿರೋದೇ ಒರ್ಜಿನಲ್ ಕಾಮಾಕ್ಷಿ ದೀಪ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಎಲ್ಲ ದೇವಾಲಯ ತೆಗೆಯುವ ಮುಂಚೆನೇ ತೆಗೆಯುತ್ತದೆ, ಮತ್ತು ಸಂಜೆ ಎಲ್ಲ ದೇವಾಲಯವು ಮುಚ್ಚಿದ ಮೇಲೆ ಮುಚ್ಚುತ್ತದೆ. ಮತ್ತು ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯ ಅನುಗ್ರಹ ಇರುವ ದೀಪವೇ ಕಂಚಿ ಕಾಮಾಕ್ಷಿ ದೀಪ. ಈ ದೀಪ ಹಚ್ಚುವುದು ತುಂಬಾ ಶ್ರೇಷ್ಠವಾದುದು ಮನೆಗೆ. ಕಾಮಾಕ್ಷಿ ದೀಪವನ್ನು ಪಾರಂಪರಿಕವಾಗಿ ಬಂದಿರಬೇಕು, ಅಂದರೆ ಅಮ್ಮ ಮಗಳಿಗೆ, ಅತ್ತೆ ಸೊಸೆಗೆ, ಈ ರೀತಿ ಪಾರಂಪರಿಕವಾಗಿ ಜನರೇಷನ್ ರೀತಿ ಬಂದಿರಬೇಕು. ಇಲ್ಲ ಪಾರಂಪರಿಕವಾಗಿ ಬಂದಿಲ್ಲವಾದರೂ ನೀವು ಇಷ್ಟಪಟ್ಟು ತಂದು ಹಚ್ಚೋದಾದರೆ ಸೋಮವಾರ ತೊಗೊಬಂದರೆ ಮಂಗಳವಾರ ವಾಶ್ ಮಾಡಿ ಹಚ್ಚಿ, ಅಥವಾ ಗುರುವಾರ ತಗೊಬಂದರೆ ಶುಕ್ರವಾರ ವಾಶ್ ಮಾಡಿ ಹಚ್ಚಿ, ಅಥವಾ ಮಂಗಳವಾರ ಶುಕ್ರವಾರ ತಂದ್ರೂ ಕೂಡ ಒಳ್ಳೆ ಟೈಮ್ ನೋಡಿ ತೊಗೊಂಬಂದು ಅವತ್ತೇ ವಾಶ್ ಮಾಡಿ ಹಚ್ಚಬಹುದು. ನಿಮಗೆ ನಿಮ್ಗೆ ಯಾವ ರೀತಿ ಬೇಕಾದರೂ, ನೀವು ಡೈಲಿ ಬೇಕಾದರೂ ಎರಡು ದೀಪದ ಜೊತೆ ಇದನ್ನು ಪೂಜೆ ಮಾಡಿ ಹಚ್ಚಬಹುದು. ಇಲ್ಲವಾದರೆ ನೀವು ಮಂಗಳವಾರ ಶುಕ್ರವಾರ ಮಾತ್ರ ಬೇಕಾದರೆ ಸಂಜೆ ಅಥವಾ ಬೆಳಗ್ಗೆ ಟೈಮು ಒಂದಿನ ಹಚ್ಬಿಟ್ಟು ವಾಶ್ ಮಾಡಿ ಇಟ್ಬೋದು. ನಾನು ಯಾವ ರೀತಿ ಹಚ್ಚುತ್ತೀನಿ ಅಂದರೆ, ನಾನು ಎರಡು ದೀಪದ ಜೊತೆ ಮುಂದಕ್ಕೆ ಕಾಮಾಕ್ಷಿ ದೀಪನೂ ಕೂಡ ಡೈಲಿ ಬೆಳಗ್ಗೆ ಸಂಜೆ ದೀ ಆ ದೀಪ ಹಚ್ಚಿದಾಗಲೇ ಇದನ್ನು ಹಚ್ಬಿಟ್ಟು ಪೂಜೆ ಮಾಡ್ತೀನಿ. ನಿಮಗೆ ಆಗಲ್ಲ ಅಂದರೆ ಶುಕ್ರವಾರ ಮತ್ತು ಮಂಗಳವಾರ ಬೇಕಾದರೆ ಒಂದಿನ ಪೂಜೆ ಮಾಡಿ ಎತ್ತಿಡ್ಬೋದು. ಅದು ನಿಮಗೆ ಸೇರಿಕೊಂಡಿದೆ, ಯಾವ ರೀತಿ ಬೇಕಾದರೂ ನೀವು ಪೂಜೆ ಮಾಡ್ಬೋದು. ಮತ್ತು ಇದು ತರಬೇಕಾದ್ರೆ ಲಾಭ ನಷ್ಟ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಕೆಳಗಡೆ ಲಾಭದಿಂದ ಶುರುವಾದರೆ ಲಾಸ್ಟಿಗೂ ಲಾಭನೇ ಬರಬೇಕು, ಆ ರೀತಿ ಎಣಿಕೆ ಮಾಡಿ ತೊಗೊಂಡು ಬರಬೇಕು ಎರಡು ಸೈಡು. ಹಾಗೆ ತರಬೇಕಾದ್ರೆ ಚೆನ್ನಾಗಿರೋ ದೀಪ ನೋಡಿ ಆರಿಸ್ಕೊಂಡು ತೊಗೊಬನ್ನಿ. ಗಜಲಕ್ಷ್ಮಿ ದೀಪ ಅಂದರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆನೆ ಇರುತ್ತೆ, ಮಧ್ಯ ಲಕ್ಷ್ಮಿ ಇರುತ್ತೆ. ಅದೇ ರೀತಿ ಹಿಂದ್ಗಡೆನೂ ಕೂಡ ಇರುತ್ತೆ. ನೋಡಿ ನೀಟಾಗಿರೋದನ್ನು ತೊಗೊಂಡು ಬಂದು ಪೂಜೆ ಮಾಡಿ. ಅದರಲ್ಲಿ ಸುಮಾರು ರೀತಿ ಬರುತ್ತೆ. ಗಜಲಕ್ಷ್ಮಿ ದೀಪ, ಅಷ್ಟಲಕ್ಷ್ಮಿ ದೀಪ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೀಪ, ಹಾಗೆ ಕುಬೇರ ಲಕ್ಷ್ಮಿ ದೀಪ, ಹೀಗೆ ಸುಮಾರು ರೀತಿಲಿ ಬರುತ್ತೆ ಕಾಮಾಕ್ಷಿ ದೀಪದಲ್ಲಿ. ಅದರಲ್ಲಿ ಒರ್ಜಿನಲ್ ಅಂದರೆ ಕಬ್ಬಿನ ಜಲ್ಲೆ ಹಿಡ್ದಿರೋದು, ಅದನ್ನು ಸಿಕ್ಕಿದ್ರಂತೂ ತೊಗೊಂಡು ಬಂದು ಪೂಜೆ ಮಾಡಿ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಅಲ್ಲದೆ ಎರಡು ಬತ್ತಿನ ಸೇರಿಸ್ಬಿಟ್ಟು ಒಂದು ಬತ್ತಿ ಮಾಡಿಬಿಟ್ಟು ಹಚ್ಚಬೇಕು. ಒಂಟಿ ಬತ್ತಿನ ಯಾವಾಗಲೂ ಹಚ್ಚಬಾರ್ದು. ಕಾಮಾಕ್ಷಿ ದೀಪ ಬೆಳ್ಳಿದು ಅಥವಾ ಹಿತ್ತಳೆದನ್ನ ಮಾತ್ರ ತೊಗೊಂಡು ಹಚ್ಚಬೇಕು, ಬೇರೆ ಯಾವುದನ್ನು ತೊಗೊಂಡು ಹಚ್ಚಬಾರ್ದು. ದೀಪದೊಳಗಡೆ ನೀವು ಐದು ರೂಪಾಯಿ ಕಾಯಿನ್ ಅಥವಾ ಒಂದು ರೂಪಾಯಿ ಕಾಯಿನ್ ಬೇಕಾದರೂ ಹಾಕಿ ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ತಾಯಿ ಹತ್ರ ಕೇಳ್ಕೊಂಡು, ಸೈಟು ಮನೆ ಯಾವುದ್ರ ಬಗ್ಗೆನಾದರೂ ಕೇಳಿಕೊಂಡು ದೀಪನ ಹಚ್ಚಬಹುದು. ತುಂಬ ನಾವು ಕೂಡ ರೀಸೆಂಟಾಗಿ ಊರಲ್ಲಿ ಮನೆ ರೆಡಿ ಮಾಡಿಸಿದ್ವಿ. ನನಗೂ ಕೂಡ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗಲಿ ಅಂತ ತಿಳಿಸ್ತಾ ಇದ್ದೀನಿ. ನೀವು ಕೂಡ ನಾನು ಹೇಳಿರೋ ರೀತಿ ಪೂಜೆ ಮಾಡಿ. Thank you friends, thank you for watching.